ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಂದು ಜಿಲ್ಲೆಗಳಲ್ಲಿ ನವೆಂಬರ್ ತಿಂಗಳಲ್ಲಿ ರೇಷನ್ ನಿಮಗೆ ವಿತರಣೆ ಮಾಡೋದಿಲ್ಲ. ಒಂದು ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಯ ನ್ಯಾಯಬೆಲೆ ಅಂಗಡಿಯವರೇ ಈ ರೀತಿಯಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ತಿಂಗಳಲ್ಲಿ ಏನಾದರೂ ರೇಷನ್ ಬೇಕಿತ್ತಂದ್ರೆ ಈ ಒಂದು ರಾಜ್ಯ ಸರ್ಕಾರದವರು ಇವರಿಗೆ ಈ ಒಂದು ಕೆಲಸ ಮಾಡಲೇಬೇಕು. ಅಂದ್ರೆ ಎಲ್ಲ ಒಂದು ನ್ಯಾಯಬೆಲೆ ಅಂಗಡಿ ಮಾಲೀಕರು ಈ ಒಂದು ರೇಷನ್ ಅಂಗಡಿ ಇರತ್ತಲ್ಲ, ಅದನ್ನ ಓಪನ್ ಮಾಡ್ತಾರೆ, ಇಲ್ಲ ಅಂದ್ರೆ ಬಂದ್ ಮಾಡ್ತಿದ್ದಾರೆ. ಈ ಒಂದು ತಿಂಗಳಲ್ಲಿ ಯಾಕೆ ಬಂದ್ ಮಾಡ್ತಿದ್ದಾರೆ, ಎತ್ತರ ಸಲುವಾಗಿ ಬಂದ್ ಮಾಡ್ತಿದ್ದಾರೆ, ಏನು ಕಾರಣ ಎಲ್ಲ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ. ನಿಮ್ಮ ಹತ್ರ A P L ration card, B P L ration card, Antyodaya ration card ಇತ್ತಂದ್ರೆ ವಿಡಿಯೋ ಕೊನೆತನಕ ನೋಡಿ. ನೋಡಿ, ಈ ನಮ್ಮ ಕರ್ನಾಟಕ ರಾಜ್ಯದ ಒಂದೇ ಜಿಲ್ಲೆಯಲ್ಲಿ ಇರೋದಿಲ್ಲ, ಆಲ್ ಕರ್ನಾಟಕ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಯಾವುದೇ ಒಂದು ಮೂಲೆಗಳಲ್ಲಿ ಈ ಒಂದು ತಿಂಗಳಲ್ಲಿ ರೇಷನ್ ತಗೋಕಾದ್ರೆ ಇರೋದಿಲ್ಲ. ಎಲ್ಲ ಒಂದು ನ್ಯಾಯಬೆಲೆ ಅಂಗಡಿಗಳು ಬಂದ್ ಮಾಡ್ತಿದ್ದಾರೆ. ಎಲ್ಲ ಮಾಹಿತಿ ಇರತ್ತೆ ಇದೇ ವಿಡಿಯೋದಲ್ಲಿ. ವಿಡಿಯೋ ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದ ತಿಳಿಸ್ಕೊಡ್ತೇನೆ. ಈಗಾಗಲೇ ನೋಡಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾರಿಗೆ ಎಷ್ಟು ಹಣ ಪಾವತಿ ಆಗ್ಬೇಕು ಅದು ಪಾವತಿ ಮಾಡ್ತಾ ಇಲ್ಲ. ಯಾರಿಗೆ ಯಾವೊಂದು ನೌಕರಸ್ಥರಿಗೆ ಸರ್ಕಾರದಿಂದ ವೇತನ ಕೊಡ್ಬೇಕಲ್ಲ ಅದು ಕೊಡಕ್ಕಾಗ್ತಾ ಇಲ್ಲ. ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿರುವಂಥ ಪ್ರತಿನಿಧಿಗಳಿಗೆ, ಅಲ್ಲಿ ಕೆಲಸ ಮಾಡುವಂಥ ನೌಕರಸ್ಥರಿಗೆ ರಾಜ್ಯ ಸರ್ಕಾರದಿಂದ ಅಮೌಂಟ್ ಕೊಡಕ್ಕಾಗ್ತಾ ಇಲ್ಲ, ಸಂಬಳ ಕೊಡಕ್ಕಾಗ್ತಾ ಇಲ್ಲ. K S R T C ಇಲಾಖೆಯಲ್ಲಿ ರಾಜ್ಯ ಸರ್ಕಾರದಿಂದ ಎರಡು ಸಾವಿರಕ್ಕಿಂತ ಎರಡು ಸಾವಿರ ಕೋಟಿಗಿಂತ ಅಧಿಕ ವೇತನ ಆ ಒಂದು ನೌಕರಸ್ಥರು ಕೊಡಬೇಕು, ಅದು ಕೊಡಕ್ಕಾಗ್ತಾ ಇಲ್ಲ. ಇದು ಕೂಡ ಹಂಗೆ ಆಗ್ಬಿಟ್ಟಿದೆ. ಈಗ ನ್ಯಾಯಬೆಲೆ ಅಂಗಡಿ ಅಂದ್ರೆ ಇದು ಸರ್ಕಾರದಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ, ಸರ್ಕಾರದಿಂದ ಕೆಲವೊಂದು ಅಮೌಂಟು ಅದ ನಂತರ ಕಮಿಷನ್ಗಳಲ್ಲಿ ಕೊಡ್ತಿರ್ತಾರೆ. ಆ ಒಂದು ಸರ್ಕಾರದಿಂದ ಕೊಡುವಂತ ಈ ಒಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಕಮಿಷನ್ ವಿತರಣೆ ಮಾಡ್ತಾ ಇಲ್ಲ. ಸುಮಾರು ಆರು ತಿಂಗಳಾಯ್ತು ಸರ್ಕಾರದಿಂದ ಈ ಒಂದು ನ್ಯಾಯಬೆಲೆ ಅಂಗಡಿಯವರಿಗೆ ಕಮಿಷನ್ ಕೊಟ್ಟಿಲ್ಲ. ಆದ ಕಾರಣ ಈ ತಿಂಗಳಲ್ಲಿ ಏನಾದರೂ ರಾಜ್ಯ ಸರ್ಕಾರದಿಂದ ಕಮಿಷನ್ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಕೊಟ್ರೆ ಮಾತ್ರ ಈ ತಿಂಗಳಲ್ಲಿ ನಿಮಗೆ ರೇಷನ್ ಸಿಗತ್ತೆ, ಇಲ್ಲ ಅಂದ್ರೆ ರೇಷನ್ ವಿತರಣೆ ಮಾಡೋದಿಲ್ಲ ಅಂತ ಹೇಳಿ ಕರ್ನಾಟಕ ರಾಜ್ಯದ ನ್ಯಾಯಬೆಲೆ ಅಂಗಡಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘದ ಮಾಲೀಕರು ತಿಳಿಸ್ಕೊಟ್ಟಿದ್ದಾರೆ. ಅವ್ರದ್ದೊಂದು ಸಂಘ ಇರತ್ತೆ. ನ್ಯಾಯಬೆಲೆ ಅಂಗಡಿ ಅಂದ್ರೆ ನಿಮ್ಮ ಒಂದು ಊರದಲ್ಲಿ ಒಂದೇ ನ್ಯಾಯಬೆಲೆ ಅಂಗಡಿ ಅವ್ರು ಒಂದೇ ತೆರೆದಿರ್ತಾರಂತಲ್ಲ. ಸರ್ಕಾರದಿಂದ ನಿಮಗೆ ರೇಷನ್ ಬಂದಿರತ್ತೆ, ರೇಷನ್ ಮೂಟೆಗಳು, ಅಕ್ಕಿ ಎಲ್ಲ ಬಂದಿರತ್ತೆ, ಬಟ್ ನ್ಯಾಯಬೆಲೆ ಅಂಗಡಿಯಲ್ಲಿ ಇರತ್ತೆ. ಆದ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿರುವಂಥ ಮಾಲೀಕರು ನಿಮಗೆ ವಿತರಣೆ ಮಾಡೋದಿಲ್ಲ. ಅವರಿಗೆ ಬರುವಂತ ಸರ್ಕಾರದಿಂದ ಕಮಿಷನ್ ವಿತರಣೆ ಇದೆಯಲ್ಲ, ಅದು ಸಿಕ್ಕರೆ ಮಾತ್ರ ಅವರು ರಿಲೀಸ್ ಮಾಡ್ತಾರೆ, ಇಲ್ಲ ಅಂದ್ರೆ ರಿಲೀಸ್ ಮಾಡೋದಿಲ್ಲ ಅಂತೇಳಿ ಈಗ ಎಲ್ಲ ಒಂದು ನ್ಯಾಯಬೆಲೆ ಅಂಗಡಿ ಮಾಲೀಕರು ಮಾತಾಡಿಕೊಂಡು, ಸಂಘದ ಅಧ್ಯಕ್ಷರ ಜೊತೆ ಮಾತಾಡಿಕೊಂಡು ಈ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ನೋಡಿ, ಈ ತಿಂಗಳು ಅಂದ್ರೆ ನವೆಂಬರ್ ತಿಂಗಳಲ್ಲಿ ನಿಮಗೆ ರೇಷನ್ ಸಿಗ್ಬೇಕಂದ್ರೆ ಕರ್ನಾಟಕ ಸರ್ಕಾರದಿಂದ ಈ ಒಂದು ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಅವ್ರದ್ದೊಂದು ಕಮಿಷನ್ ರಿಲೀಸ್ ಮಾಡಬೇಕು. ಆಗ ಅವರೊಂದು ಕಾ ನಿಮಗೆ ರೇಷನ್ ಅನ್ನ ವಿತರಣೆ ಮಾಡ್ತಾರೆ. ನೋಡಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ, ಈ ರೀತಿಯಾಗಿ ಮಾಡಿದ್ದು ಸರಿನಾ ತಪ್ಪಾ ಅಂತೇಳಿ. ನೋಡಿ, ರೇಷನ್ ಅಂಗಡಿ ಮಾಲೀಕರಿಗೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಯಾವುದೇ ಒಂದು ಸರ್ಕಾರಿ ಉದ್ಯೋಗಗಳಿಗೆ ಸರ್ಕಾರದಿಂದ ಅಮೌಂಟ್ ರಿಲೀಸ್ ಆಗ್ತಾ ಇಲ್ಲ.
ಫಂಡನ್ನು ರಿಲೀಸ್ ಮಾಡ್ತಾ ಇಲ್ಲ. ಅವರು ಮೀಡಿಯಾದವ್ರ ಮುಂದೆ ಸಭೆಯಲ್ಲಿ ಇಷ್ಟು ಅಮೌಂಟ್ ಇಟ್ಟಿದ್ದೀವಿ, ಅಷ್ಟು ಅಮೌಂಟ್ ಇಟ್ಟಿದ್ದೀವಿ ಅಂತ ಹೇಳ್ತಾರಲ್ಲ ಸರ್ಕಾರದ ಸಚಿವರು, ಸಿ ಎಮ್ದವರು, ಉಪ ಸಿ ಎಮ್ದವರು ಈ ರೀತಿಯಾಗಿ ಹೇಳ್ತಾರಲ್ಲ, ಅವ್ರು ಯಾವ ರೀತಿಯಾಗಿ ಇವರಿಗೆ ವೇತನ ಕೊಡ್ತಾ ಇಲ್ಲ, ಅಷ್ಟೊಂದು ಹಣ ಸುಮ್ಮನೆ ಈ ರೀತಿಯಾಗಿ ಹೇಳ್ತಿದಾರೆ ಅನಿಸ್ತಾ ಇದೆ. ನೋಡಿ, ಏನು ಆರು ತಿಂಗಳಾಯ್ತು ಸರ್ಕಾರ ಬಂದು, ಎರಡು ವರ್ಷ ಎರಡೂವರೆ ವರ್ಷ ಆಯಿತು. ಅದರಲ್ಲಿ ಈ ಒಂದು ಕಷ್ಟಪಟ್ಟು ದುಡಿಯುವಂಥ ನೌಕರಸ್ಥರಿಗೆ ಸರಿಯಾಗಿ ರಾಜ್ಯ ಸರ್ಕಾರದಿಂದ ಸಂಬಳ ರಿಲೀಸ್ ಆಗ್ತಾ ಇಲ್ಲ. ಇದರ ಬಗ್ಗೆ ನಿಮ್ಮ ಮನಸ್ಸಿಗೆ comment ಮಾಡಿ. ರಾಜ್ಯದಲ್ಲಿ ಕಳೆದ ಆರು ತಿಂಗಳಿನಿಂದ ಈ ಒಂದು ರೇಷನ್ ಅಂಗಡಿ ಮಾಲೀಕರಿಗೆ ಬರಬೇಕಾಗಿರುವಂಥ ಕಮಿಷನ್ ಪಾವತಿ ಅವರಿಗೆ ಬಂದಿಲ್ಲ, ನಿಲುಗಡೆ ಆಗಿದೆ. ಅದು ರಿಲೀಸ್ ಮಾಡೋ ತನಕ ನ್ಯಾಯಬೆಲೆ ಅವರು ಈ ಒಂದು ಅಂಗಡಿಗಳನ್ನು ತೆರೆಯೋದಿಲ್ಲ. ಈ ವರ್ ಈ ತಿಂಗಳಿನಲ್ಲಿ ನಿಮಗೆ ರೇಷನ್ ಸಿಗೋದಿಲ್ಲ. ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ comment.